ಕೃಪಾಸಮುದ್ರಂ ಸುಮುಖಂ ತ್ರಿನೇತ್ರಂ ಜಟಾಧರಂ ಪಾರ್ವತಿ ವಾಮಭಾಗಂ ಸದಾಶಿವಂ ರುದ್ರಮನಂತರೂಪಂ ಚಿದಂಬರೇಶಂ ಹೃದಿ ಭಾವಯಾಮಿ. ಸಂಸಾರಸಾಗರಸಮುದ್ಧರಣೈಕಮಂತ್ರಂ ಬ್ರಹ್ಮಾದಿದೇವಮುನಿಪೂಜಿತಸಿದ್ಧಮಂತ್ರಂ ದಾರಿದ್ರ್ಯದುಃಖಭವರೋಗವಿನಾಶಮಂತ್ರಂ ವಂದೇ ಭವಭಯಹರಂ ಗುರುರಾಜಮಂತ್ರಂ. ಪರಮ ಪವಿತ್ರವಾದಂತಹ ಶ್ರಾವಣ ಮಾಸದ ಕೊನೆಯ ಸೋಮವಾರದಂದು ಅತ್ಯಂತ ವೈಭವಪೂರ್ಣವಾಗಿ ಚಿದಂಬರ ಮಹಾಸ್ವಾಮಿಯವರಿಗೆ ರಜತ ಪಲ್ಲಕ್ಕಿ ಉತ್ಸವ ಸಮರ್ಪಣೆಗೊಂಡಿತು. ಈ ಒಂದು ಶುಭ ಸಂದರ್ಭದಲ್ಲಿ ಪಾಲ್ಗೊಂಡಂಥ ಸಮಸ್ತ ಸದ್ಭಕ್ತರಿಗೆ ಚಿದಂಬರ ಮಹಾಸ್ವಾಮಿಯವರ ಸ್ಮರಣಪೂರ್ವಕ ಆಶೀರ್ವಾದಗಳು. ಆತ್ಮೀಯ ಸದ್ಭಕ್ತರೇ, ಭಗವಂತನು ಸರ್ವವ್ಯಾಪಿಯೂ ಆಗಿದ್ದಾನೆ. ಅಂತಹ ಸರ್ವವ್ಯಾಪಿಯಾಗಿರುವಂತಹ ಭಗವಂತನನ್ನು ಭಕ್ತರಾದವರು ಹೇಗೆ ಅವನ ಅನುಗ್ರಹವನ್ನು ಪಡಿಬೇಕು ಅಂತ ಕೇಳಿದರೆ, ಈ ಕಲಿಯುಗದೊಳಗೆ ಅತ್ಯಂತ ಶ್ರೇಷ್ಠವಾದಂತಹ ಮಾರ್ಗ ಒಂದು ನಾಮಸ್ಮರಣೆಯ ಮಾರ್ಗ, ಇನ್ನೊಂದು ಭಕ್ತಿ ಮಾರ್ಗ. ನಾಮಸ್ಮರಣೆಯ ಮಾರ್ಗವನ್ನು ಮತ್ತು ಭಕ್ತಿ ಮಾರ್ಗವನ್ನು ನಾವು ಹಿಡ್ಕೊಂಡು ಹೋದರೆ ನಾವು ಹೇಗೆ ಒಂದು ಊರನ್ನು ತಲುಪಬೇಕಾದ್ರೆ ಒಂದು ಮಾರ್ಗ ಅಂತ ಇರ್ತದೆ. ನಾವು ಅದೇ ಮಾರ್ಗವಾಗಿ ಹೋದರೆ ನಾವು ಹೇಗೆ ಊರನ್ನು ತಲುಪ್ತೇವೆ, ನಾವು ಹೋಗುವಂಥ ಒಂದು ಸ್ಥಾನವನ್ನು ತಲುಪ್ತೇವೆ. ಹಾಗೆ ಪ್ರತಿಯೊಬ್ಬ ಮನುಷ್ಯನಿಗೆ ಗಮ್ಯಸ್ಥಾನ ಯಾವುದು, ಯಾರು ಅಂತ ಕೇಳಿದರೆ ಆ ಭಗವಂತ. ಭಗವಂತನ ಸಾನ್ನಿಧ್ಯವೇ ಪ್ರತಿಯೊಬ್ಬ ಭಕ್ತನ ಗಮ್ಯಸ್ಥಾನ. ಆ ಭಗವಂತನ ಸಾನ್ನಿಧ್ಯಕ್ಕೆ ನಾವು ಹೇಗೆ ಹೋಗಬೇಕು? ನಮಗೊಂದು ಮಾರ್ಗ ಬೇಕಲ್ಲ ಹೋಗಲಿಕ್ಕೆ. ಆ ಮಾರ್ಗ ಯಾವುದು ಅಂತ ಕೇಳಿದರೆ ಒಂದು ಭಕ್ತಿ ಮಾರ್ಗ, ನಾಮಸ್ಮರಣೆಯ ಮಾರ್ಗ. ಇದು ಅತ್ಯಂತ ಶ್ರೇಷ್ಠವಾದಂತಹ ಭಗವಂತನ ಕೃಪೆಯನ್ನು ಪಡೀಲಿಕ್ಕೆ ಯೋಗ್ಯವಾದಂತಹ ಶ್ರೇಷ್ಠವಾದಂತಹ ಮಾರ್ಗಗಳಾಗಿವೆ. ಯಾವ ಭಕ್ತನು ನಿಷ್ಕಲ್ಮಶವಾದಂತಹ ಭಕ್ತಿಯಿಂದ ಯಾಕಂದ್ರೆ ರಾಜಾರಾಮರು ಹೇಳ್ತಾರೆ, ನಮ್ಮ ಭಕ್ತಿ ಹೆಂಗೆ ಇರಬೇಕು ಅಂತಂದ್ರೆ ಭಕ್ತಿಕರಣೆ ನಿಷ್ಕಾಮ ಕಾಮಿಕ ಭಕ್ತತೆ ಅಧಮ. ನಮ್ಮ ಭಕ್ತಿ ಹೇಗಿರಬೇಕು ಭಗವಂತನ ಮೇಲೆ ಅಂತ ಕೇಳಿದ್ರೆ ಭಕ್ತಿಕರಣೆ ನಿಷ್ಕಾಮ, ನಿಷ್ಕಾಮವಾದಂತಹ ಭಕ್ತಿ ಇರಬೇಕು. ಹೆಂಗ ಲೋಕ ವ್ಯವಹಾರದೊಳಗೆ ನಾವು ಯಾರ್ದೋ ಜೊತೆ ಒಂದು ವ್ಯವಹಾರ ಇಟ್ಕೊಂಡಿರ್ತೀವಿ ಅಂತ ತಿಳ್ಕೊಡ್ರಿ. ಇನ್ನೊಬ್ರು ನಮ್ಗೆ ಏನೋ ಒಂದು ವಸ್ತು ಕೊಡಬೇಕಾಗಿತ್ತು, ಅದು ನಮ್ಮ ಹತ್ರ ಇತ್ತು. ನಾವು ಇನ್ನೊಬ್ಬರಿಂದ ಇಸುಕೊಂಡಂಥ ವಸ್ತುವನ್ನು ಕೊಡೋದಂಕ ಅಷ್ಟ ವ್ಯವಹಾರ ಅವ್ರಿಗೆ. ಆ ವಸ್ತು ನಮ್ಗೆ ನಮ್ಮಿಂದ ಅವ್ರಿಗೆ ಹೋಯ್ತು ಅಥವಾ ಅವರಿಂದ ನಮಗೆ ಬಂತು ಅಂದ್ರೆ ಅವ್ರಿಗೆ ನಮ್ಮ ಸಂಬಂಧನೇ ಇರುವುದಿಲ್ಲ. ಹೇಗೋ ಹಾಗೆ ನಾವು ನಿಷ್ಕಾಮನೆಯಿಂದ ಮಾಡಿದಂತಹ ಭಕ್ತಿ ನಮಗೆ ನಾವು ಇಚ್ಛಿತವಾದಂತಹ ಫಲ ಪ್ರಾಪ್ತವಾಗ ಅಷ್ಟೇ ಸಿದ್ಧಿ ಇರ್ತದೆ. ಅದು ನಮ್ಗೆ ಏನೋ ಒಂದು ಪ್ರಾಪ್ತ ಆಗಿರ್ಬೇಕದ, ನಮ್ಮ ಏನೋ ಒಂದು ಸಂಕಲ್ಪ ಆಗಿರ್ತದೆ, ಏನೋ ಒಂದು ನಾವು ಪಡ್ಕೋಬೇಕು ಅಂತ ಭಗವಂತ ಹತ್ರ ಹೋಗ್ತೀವಿ. ನಾವು ಕೆಲವು ಸ್ವಲ್ಪ ನಾಮಸ್ಮರಣೆ ಮಾಡ್ತೀವಿ. ನಾಮಸ್ಮರಣೆ ಮಾಡ್ಕೊಳ್ಳೋ ಕೆಲವು ಸ್ವಲ್ಪ ದಿವಸ ಆದಮೇಲೆ ನಮಗೆ ವಸ್ತು ಪ್ರಾಪ್ತ ಆಯಿತು, ಅಲ್ಲಿಗೆ ಭಗವಂತನ ಭಕ್ತಿ ಕಟ್ಟಾಗ್ಬಿಡ್ತು. ಅದು ನಿರಂತರವಾಗಿ ಒರಿಬೇಕು ಅಂತಂದರೆ ನಾವು ನಿಷ್ಕಾಮದಿಂದ ಭಕ್ತಿಯನ್ನು ಮಾಡಬೇಕು. ಅದಕ್ಕೆ ರಾಜಾರಾಮನೇನು ಹೇಳಿದರು, ಭಕ್ತೀಕರಣೆ ನಿಷ್ಕಾಮ. ನಾವು ಭಗವಂತನ ಭಕ್ತಿಯನ್ನು ಮಾಡಬೇಕಾಗಿತ್ತು ಅಂದರೆ ಭಕ್ತೀಕರಣೆ ನಿಷ್ಕಾಮ, ನಿಷ್ಕಾಮವಾದಂತಹ ಭಕ್ತಿಯನ್ನು ಕೊಡಬೇಕು, ಮಾಡಬೇಕು. ಮತ್ತು ನಮ್ಗೆ ಅನೇಕ ಇಚ್ಛಾವಲ್ರಿ, ಮತ್ತು ಅವು ನಮ್ಗೆ ಹೆಂಗೆ ಮತ್ತು ಭಗವಂತ ಪೂರ್ಣ ಮಾಡೋದು ಹೆಂಗೆ? ಅದು ಭಗವಂತ ನಾವು ಭಕ್ತಿಯನ್ನಿಟ್ಟರೆ ಮಾಡೇ ಮಾಡ್ತಾನೆ. ಭರ್ತೃಹರಿ ಒಂದು ವಾಕ್ಯ ಹೇಳ್ತಾನೆ ನೀತಿ ಶತಕದೊಳಗೆ, ಯದ್ಧಾತ್ರ ನಿಜಭಾಲಪಟ್ಟ ಲಿಖಿತಂ ಸ್ತೋಕಂ ಮಹದ್ವಾಧನಂ ತತ್ಪ್ರಾಪ್ನೋತಿ ಮರುಸ್ಥಲೇಪಿ ನಿತರಾಂ ಮೇರೌಚ ನಾತೋಧಿಕಂ ತದ್ಧೀರೋ ಭವ ವಿತ್ತಮತ್ಸು ಕೃಪಣಾಂ ವೃತ್ತಿಂ ವೃಥಾ ಮಾ ಕೃಥಾಃ ಕೂಪೇ ಪಶ್ಯ ಪಯೋನಿಧಾವಿ ವಿಗಟೋ ಗೃಹ್ಣಾತಿ ತುಲ್ಯಂ ಜಲಂ. ಹೇಗೆ ಯದ್ಧಾತ್ರ ನಿಜಭಾಲಪಟ್ಟಲಿಖಿತಂ ಸ್ತೋಕಂ ಮಹದ್ವಾಧನಂ, ಭಗವಂತ ನಮ್ಮ ಹಣೆ ಮೇಲೆ ಬರೆದು ಬಿಟ್ಟಿರ್ತಾನೆ, ಇಷ್ಟನ್ನೇ ನೀನು ಸಂಪಾದನೆಯನ್ನು ಮಾಡ್ತಿ, ಇಷ್ಟನ್ನೇ ನೀನು ಗಳಿಸ್ತೀಯ ಅಂತ ಬರೆದು ಬಿಟ್ಟಿರ್ತಾನೆ. ಅದು ಸಣ್ಣ ಮೊತ್ತ ಇರಲಿ ದೊಡ್ಡ ಮೊತ್ತ ಇರಲಿ ಎಷ್ಟೇ ಇರಲಿ, ತತ್ ಪ್ರಾಪ್ನೋತಿ ಮರುಸ್ಥಲೇಪಿ ನಿತರಾಂ, ಅದನ್ನು ನೀನು ಮರುಳುಗಾಡಲ್ಲಿದ್ದರೂ ಕೂಡ ನಿಂಗೆ ಪ್ರಾಪ್ತ ಆಗೇ ಆಗ್ತದೆ. ಅದು ನಿನಗೆ ಎಷ್ಟು ಪ್ರಾಪ್ತ ಆಗಬೇಕು ಅಂತ ಇರ್ತದಲ್ಲ, ಅದು ನೀ ಪರ್ವತದ ತುತ್ತ ತುದಿಯಲ್ಲಿ ಮೇಲಿರು, ನಿನಗೆ ಎಷ್ಟು ಬೇಕಷ್ಟು ಪ್ರಾಪ್ತ ಆಗೇ ಆಗ್ತದೆ ಅದು. ಮತ್ತು ಮೇರೌಚ ನಾತೋಧಿಕಂ, ನೀವು ದೊಡ್ಡ ಪರ್ವತ ಮೇಲೆ ಇದ್ದೇನೆ ಅಂತ ಹೇಳಿ ದೊಡ್ಡದೇ ಜಾಸ್ತಿಯೇನು ಪ್ರಾಪ್ತ ಆಗುವುದಿಲ್ಲ, ನಿನಗೆ ಎಷ್ಟು ಬೇಕು ಅಷ್ಟೇ ಪ್ರಾಪ್ತ ಇರ್ತದೆ. ನಮ್ಮ ಭಾಗ್ಯೊಳಗೆ ಎಷ್ಟು ಇರ್ತದಲ್ಲ ಅಷ್ಟೇ ಪ್ರಾಪ್ತವಾಗುವಂಥದ್ದು. ತದ್ಧೀರೋ ಭವ ವಿತ್ತವತ್ಸು ಕೃಪಣಾಂ ವೃತ್ತಿಂ ವೃಥಾ ಮಾ ಕೃಥಾಃ.
ಅದಕ್ಕೆ ಕೂಪೇ ಪಶ್ಯ ಪಯೋನಿಧಾವಪಿ ಘಟೋ ಗೃಹ್ಣಾತಿ ತುಲ್ಯಂ ಜಲಂ. ಘಟಃ ಒಂದು ಮಡಿಕೆ, ನಾವು ಬಾವಿ ಹತ್ರ ತೊಗೊಂಡೋದ್ರು ಅಷ್ಟೇ ತುಂಬ್ತದ, ನಾವು ಸಮುದ್ರಕ್ಕೆ ಹೋಗಿ ತೊಗೊಂಡೋದ್ರು ಅಷ್ಟೇ ತುಂಬ್ತದ. ಹೇಗೋ ಪ್ರತಿಯೊಬ್ಬ ಮನುಷ್ಯನೂ ಕೂಡ ತನಗೆ ಪ್ರಾಪ್ತವಾಗುವಂಥದ್ದನ್ನು ಯಾವುದೇ ಇರಲಿ ಅದನ್ನು ಪಡೆದೇ ಪಡಿತಾನೆ. ಆದರೆ ಭಗವಂತನ ಅನುಗ್ರಹವನ್ನು ಪಡೆಯಬೇಕು ಅಂದರೆ ನಾವು ಭಕ್ತಿಯನ್ನು ಮಾಡಲೇಬೇಕು. ನಾವು ಭಕ್ತಿಯನ್ನು ಮಾಡದೇ ವಿನಃ, ನಾವು ಭಗವಂತನ ನಾಮಸ್ಮರಣೆಯನ್ನು, ಭಗವಂತನ ಭಕ್ತಿಯನ್ನು ಮಾಡದೇ ವಿನಃ ಭಗವಂತನ ಅನುಗ್ರಹ ಆಗ್ಲಿಕ್ಕೆ ಶಕ್ಯ ಇಲ್ಲ. ಅದಕ್ಕೆ ರಾಜಾರಾಮರು ಕಾಮಿಕ ಭಕ್ತತೆ ಅಧಮ. ಯಾರು ಕಾಮನೆಯನ್ನು ಇಟ್ಟುಕೊಂಡು, ಒಂದು ಇಚ್ಛೆಯನ್ನು ಇಟ್ಟುಕೊಂಡು ಯಾರು ಭಕ್ತಿಯನ್ನು ಮಾಡ್ತಾರೆ ಅವ್ರು ಅಧಮ ಭಕ್ತರಂತ ಹೇಳಿಬಿಟ್ರು. ಯಾಕಂದರೆ ನಾವು ಯಾವಾಗ ನಿಷ್ಕಲ್ಮಶವಾದಂತಹ ಭಕ್ತಿಯಿಂದ, ನಿರಪೇಕ್ಷಿತವಾದಂತಹ ಭಕ್ತಿಯನ್ನು ಇಟ್ಕೊಂಡು ನಾವು ಭಗವಂತನ ಹತ್ರ ಹೋದ್ರೆ ಹಿಂಗೆ ಆಶೀರ್ವಾದ ಮಾಡ್ತಾನೆ. ನಾವು ಏನಾದರೂ ಇಚ್ಛಾ ಇಟ್ಕೊಂಡು ಹೋದ್ರೆ ನಾವು ಸುಮ್ಮನೆ ನಿಂತ್ಬಿಡ್ತಾನೆ. ಹಂಗಂದ್ರೆ ನಾವು ಭಗವಂತನ ನೋಡ್ತೀವಿ, ಆದರೆ ಭಗವಂತ ನಮ್ಮ ಕಡೆ ನೋಡೋಕೆ ನಾವು ನಡ್ಕೋಬೇಕು. ಅದಕ್ಕೆ ಏನು ಮುಖ್ಯ ಅಂತಂದ್ರೆ ನಿಷ್ಕಾಮವಾದಂಥ ಭಕ್ತಿ ಬಹಳ ಮುಖ್ಯ ಅದ. ಅಂಥ ಈ ಒಂದು ಪವಿತ್ರ ಶುಭ ಸಂದರ್ಭದೊಳಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅನೇಕ ಪಾದಯಾತ್ರೆ ದಿಂಡಿಗಳು ನಡ್ಕೋತ ಬಂದವು. ಈ ವಿಶೇಷ ಏನಂತಂದ್ರೆ ಇವತ್ತು ಪ್ರತಿ ವರ್ಷ ಸದ್ಭಕ್ತ ಬಿಸಿಲೊಳಗೆ ಬರ್ತಿದ್ರು. ಈ ವರ್ಷ ಮಹಾಸ್ವಾಮಿ ಇಚ್ಛಾ ಏನು ಗೊತ್ತಿಲ್ಲ, ನಿಮಗೆಲ್ಲ ಮಳೆ ಎಂಬ ಪುಷ್ಪವೃಷ್ಟಿಯಿಂದ ನಿಮಗೆ ಸ್ವಾಗತ ಮಾಡ್ತೀನಿ ಅಂತ ಹೇಳಿ ತಮ್ಮ ಊರು ಬಿಟ್ಟಾಗಿಂದ ಕೆಂಗೇರಿ ಬರ್ತಂಗಾನು ಕೂಡ ಸದ್ಭಕ್ತರು ಮಳೆಯೊಳಗೆ ಬಂದಾರ. ಅಂದ್ರೆ ಅದು ಭಗವಂತನ ಇಚ್ಛೆ ಸರಿ. ಆ ಭಕ್ತರು ಹೆಂಗಿದ್ದಾರೆ ಅಂತಂದ್ರೆ ಮಳೆ ಬಂತಂದ್ರೆ ಹೋಗಿ ವಾಪಸ್ ಮನೆಗೆ ಹೋಗಲಿಲ್ಲ ಅವರು. ಅವ್ರು ಬಿಡ್ಬೇಕಾದ್ರೆ ದೃಢ ಸಂಕಲ್ಪ ಮಾಡ್ಕೊಂಡು ಬಿಟ್ಟಾರ. ದೃಢ ಭಕ್ತಿ, ಭಕ್ತಿ ಇದ್ದರೆ ಮುಖ್ಯ ಅಲ್ಲ, ದೃಢ ಭಕ್ತಿ ಬೇಕು ನಮ್ಮಲ್ಲಿ. ನಾವು ಬರೇ ಭಕ್ತಿ ಮಾಡಿದ್ರೆ ಒಂದು ಸೋಬಿಡ್ತದೆ, ಅದು ಗಟ್ಟಿರಂಗಿಲ್ಲ. ಯಾವಾಗ ನಮ್ಮಲ್ಲಿ ದೃಢ ಭಕ್ತಿ ಅನ್ನೋದು ಇರ್ತದಲ್ಲ, ನಾವು ಎಷ್ಟು ಭಗವಂತ ಪರೀಕ್ಷೆ ಮಾಡಿದ್ರು ನಾವು ಅದರಿಂದ ಪಾಸ್ ಆಗಲಿಕ್ಕೆ, ನಾವು ಉತ್ತೀರ್ಣ ಆಗಲಿಕ್ಕೆ ನಮ್ಗೆ ಶಕ್ತಿ ಆಗ್ತದೆ. ಅಂತಹ ದೃಢ ಭಕ್ತಿ, ದೃಢ ಸಂಕಲ್ಪದಿಂದ ಬಂದಂತಹ ಸಮಸ್ತ ಪಾದಯಾತ್ರೆ ಸದ್ಭಕ್ತರು ಮಳಿ ಇರಲಿ, ಗಾಳಿ ಇರಲಿ, ಚಳಿ ಇರಲಿ, ಏನೇ ಇದ್ರೂ ಕೂಡ ನಾವು ಭಗವಂತನ ಸನ್ನಿಧಾನಕ್ಕೆ ಹೋಗಬೇಕು, ಆ ಭಗವಂತನ ಉತ್ಸವದಲ್ಲಿ ಪಲ್ಲಕ್ಕಿ ಉತ್ಸವ ಪಾಲ್ಗೊಳ್ಳಬೇಕು ಅಂಥೇಳಿ ಮಹದುಚ್ಛೆಯಿಂದ ಎಲ್ಲ ಸದ್ಭಕ್ತರು ಕೂಡ ಮಳೆಯೊಳಗೆ ಬಂದು, ಎಷ್ಟೇ ಮಳೆ ಇದ್ರೂ ಕೂಡ ಪಾದಯಾತ್ರೆ ನಡ್ಕೊಂಡು ಬಂದು ಮಹಾಸ್ವಾಮಿ ಕ್ಷೇತ್ರಕ್ಕೆ ಬಂದಾರ. ಅನೇಕ ಪಾದಯಾತ್ರೆ ಮೊಟ್ಟ ಮೊದಲನೇದಾಗಿ ಕ್ಷೇತ್ರಕ್ಕೆ ಆಗಮಿಸಿದಂತಹ ಚಿದಂಬರ ದಿಂಡಿ ಹುಬ್ಬಳ್ಳಿಯವರು, ಎಲ್ಲ ಯುವಕ ಮಂಡಳಿಯವರು ಮೊದಲನೇ ಸೋಮವಾರ ತಮ್ಮ ಎಲ್ಲ ಕೆಲಸಗಳನ್ನು ಬದಿಗಿಟ್ಟು ಕೆಲವು ದಿನ ಸ್ವಲ್ಪ ಸಮಯ ಆದರೂ ಕೂಡ ನಾವು ಭಗವಂತನಿಗೆ ಸಮರ್ಪಣೆ ಮಾಡಬೇಕು ಅಂಥೇಳಿ ಇಚ್ಛೆಯನ್ನು ಮಾಡಿಕೊಂಡು ಮೊದಲೇ ಸೋಮವಾರ ಎಲ್ಲ ಯುವಕ ಮಂಡಳಿ ಸದ್ಭಕ್ತರು ಹುಬ್ಬಳ್ಳಿಯಿಂದ ಶ್ರೀ ಕ್ಷೇತ್ರಕ್ಕೆ ಆಗಮಿಸಿದ್ದಾರೆ. ಎರಡನೆಯದಾಗಿ ನಮ್ಮ ಗುರುಚಂಬರ ದೀಕ್ಷಿತರ ನೇತೃತ್ವದಲ್ಲಿ ಬಂದಂತಹ ಚಿದಂಬರ ದಿಂಡಿ ಗಾಮನಗಟ್ಟಿ ಅವರು ಹುಬ್ಬಳ್ಳಿಯಿಂದ ಮಹಾಸ್ವಾಮಿ ಕ್ಷೇತ್ರಕ್ಕೆ ಎರಡನೇ ಪಾದಯಾತ್ರೆ ಬಂದಿದ್ದಾರೆ. ಮೂರನೇದಾಗಿ ಚಿದಂಬರ ದಿಂಡಿ ಯಲ್ಲಮ್ಮನಗುಡ್ಡ ನಮ್ಮ ಹಳೆಯ ಕ್ಷೇತ್ರದ ಪಾಠಶಾಲೆ ವಿದ್ಯಾರ್ಥಿಗಳು ಅವರು ವೇದ ಮಾರ್ಗವಿದ್ದರೂ ಕೂಡ ಭಕ್ತಿ ಮಾರ್ಗದಿಂದ ಬಂದು ಮಹಾಸ್ವಾಮಿಗೆ ತಮ್ಮ ಪಾದಯಾತ್ರೆ ಸೇವೆಯನ್ನು ಸಲ್ಲಿಸಿದ್ದಾರೆ. ಮತ್ತು ಚಿದಂಬರ ದಿಂಡಿ ಬಡ್ಲಿ ಇವರು ಕೂಡ ಪ್ರತಿ ವರ್ಷದ ಪದ್ಧತಿಯಂತೆ ಚಿದಂಬರ ಮಹಾಸ್ವಾಮಿ ಸನ್ನಿಧಾನಕ್ಕೆ ಬಂದಿದ್ದಾರೆ. ಮತ್ತು ವಿಶೇಷವಾಗಿ 50ನೇ ವರ್ಷದ ಪಾದಯಾತ್ರೆಯನ್ನು ಮಾಡಿಕೊಂಡು ಬಂದಂತಹ ಚಿದಂಬರ ಸೇವಾ ಸಮಿತಿ ಬೆಳಗಾವಿ ಇವರೂ ಕೂಡ ಮಹಾಸ್ವಾಮಿ ಸನ್ನಿಧಾನಕ್ಕೆ ಅತ್ಯಂತ ವಿಜೃಂಭಣೆಯಿಂದ 50ನೇ ವರ್ಷದ ಪಾದಯಾತ್ರೆಯನ್ನು ಮಹಾಸ್ವಾಮಿಗೆ ಸಮರ್ಪಣೆಯನ್ನು ಮಾಡಿದ್ದಾರೆ. ಅದೇ ಪ್ರಕಾರವಾಗಿ ಚಿದಂಬರ ದಿಂಡಿ ಗೋಕಾಕ ಇವರೂ ಕೂಡ ಮಳೆ ಗಾಳಿ ಚಳಿ ಎನ್ನದೇ ತಮ್ಮ ಗೋಕಾಕ್ ನಗರದಿಂದ ಚಿದಂಬರ ಮೂಲ ಸನ್ನಿಧಾನಕ್ಕೆ ಬಂದಿದ್ದಾರೆ. ಈ ಒಂದು ಅನನ್ಯವಾದಂತಹ ಶ್ರದ್ಧಾಭಕ್ತಿಯನ್ನು ಇಟ್ಟುಕೊಂಡು ಬಂದಂತಹ ಸದ್ಭಕ್ತರಿಗೆ ಚಿದಂಬರ ಮಹಾಸ್ವಾಮಿಯವರ ಇಚ್ಛಿತಾರ್ಥಗಳನ್ನು ಪೂರೈಸಲಿ, ಎಲ್ಲ ಸದ್ಭಕ್ತರಿಗೂ ಕೂಡ ದೃಢಭಕ್ತಿಯನ್ನು ಕೊಟ್ಟು ರಕ್ಷಣೆ ಮಾಡಲಿ ಅಂತ ಹೇಳ್ತಾ ಇಲ್ಲಿ ನೆರೆದಿರುವಂತಹ ಸಮಸ್ತ ಸದ್ಭಕ್ತರಿಗೆ ಚಿದಂಬರ ಮಹಾಸ್ವಾಮಿಯವರ ಆಶೀರ್ವಾದ ಹಾಗೂ ಚಿದಂಬರ ಪೀಠದ ಆಶೀರ್ವಾದ ಅಖಂಡವಾಗಿ ಇರ್ತದೆ. ತಾವೆಲ್ಲರೂ ಕೂಡ ನಾಮಸ್ಮರಣೆಯನ್ನು ಮಾಡ್ರಿ. ಯಾಕಂದರೆ ರಾಜಾರಾಮರು ಹೇಳ್ತಾರೆ, ನಾಮಜಪೇ ಆಧಿ ಅಂತಃಕರಣ ಶುದ್ಧಿ ಏನೇ ಆತ್ಮಶುದ್ಧಿ ಪ್ರಾಪ್ತ ಹೋಯ. ನಾವು ಯಾಕೆ ನಾಮಸ್ಮರಣೆ ಮಾಡಬೇಕು ಅಂತ ಕೇಳಿದರೆ, ನಾಮಜಪೆಯಾಧಿ ಅಂತಃಕರಣ ಶುದ್ಧಿ. ಪ್ರತಿಯೊಬ್ಬ ಭಕ್ತನಾದವನು ತನ್ನ ಅಂತಃಕರಣ ಶುದ್ಧದಿಂದ ಭಗವಂತನ ಭಕ್ತಿಯನ್ನು ಮಾಡಬೇಕು. ಆ ಅಂತಃಕರಣ ಶುದ್ಧ ಆಗಬೇಕು ಅಂದರೆ ನಾವು ಏನು ಮಾಡಬೇಕು ಮೊಟ್ಟ ಮೊದಲಿಗೆ ಅಂತಂದ್ರೆ, ನಾಮಜಪೆಯಾಧಿ ಅಂತಃಕರಣ ಶುದ್ಧಿ. ಪ್ರತಿಯೊಬ್ಬ ಭಕ್ತನೂ ಕೂಡ ಪ್ರತಿನಿತ್ಯ ಯಥಾಶಕ್ತಿ ಚಿದಂಬರಿಗೆ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಭಗವಂತನ ಪ್ರೀತ್ಯರ್ಥವಾಗಿ, ಚಿದಂಬರನ ಪ್ರೀತ್ಯರ್ಥವಾಗಿ ನಾಮಸ್ಮರಣೆ ಮಾಡಬೇಕು ನಾವು. ಅವಾಗ ನಮ್ಮ ಚಿತ್ತಶುದ್ಧಿ ಅನ್ನೋದಾಗ್ತದೆ. ಅದನಂತರವಾಗಿ ತೇಣೇ ಆತ್ಮಶುದ್ಧಿ ಪ್ರಾಪ್ತ ಹೋಯಿ, ಅದರಿಂದ ಆತ್ಮಶುದ್ಧಿ ಆಗ್ತದ ಅಂತ ಹೇಳ್ತಾ ಇಲ್ಲಿ ನೆರೆದಿರತಕ್ಕಂತಹ ಸಮಸ್ತ ಸದ್ಭಕ್ತರು ಮಳಿ ಎನ್ನದೇ ಚಳಿ ಎನ್ನದೇ ನಿರಂತರವಾಗಿ ಸ್ವಾಮಿಯ ಸೇವೆಯಲ್ಲಿ ಪಾಲ್ಗೊಂಡಿದ್ದಾರೆ. ತಾವೆಲ್ಲರಿಗೂ ಕೂಡ ಚಿದಂಬರ ಮಹಾಸ್ವಾಮಿಯವರು ಅಖಂಡವಾದಂತಹ ದೃಢಭಕ್ತಿ, ಜ್ಞಾನ, ವೈರಾಗ್ಯವನ್ನು ಕೂಡ ರಕ್ಷಣೆ ಮಾಡಲಿ ಅಂತ ಹೇಳ್ತಾ ಸಮಸ್ತ ಸದ್ಭಕ್ತರಿಗೆ ಚಿದಂಬರ ಮಹಾಸ್ವಾಮಿಯವರ ಆಶೀರ್ವಾದವನ್ನು ಹಾಗೂ ಗುರುಪೀಠದ ಆಶೀರ್ವಾದವನ್ನು ತಿಳಿಸ್ತಾ, ನಾವು ವಿಶೇಷವಾಗಿ ಚಿದಂಬರ ಪೀಠದಿಂದ ಚಿದಂಬರ ವಾಂಗ್ಮಯ ಸೇವೆಯನ್ನು ಪ್ರಸಾರ ಮಾಡಬೇಕು ಎಂಬ ಸದಿಚ್ಛೆಯಿಂದ ವಿಶೇಷವಾಗಿ ಈ ಶ್ರಾವಣ ಸೋಮವಾರ 4 ಸೋಮವಾರದಂದು ವಿಶೇಷವಾಗಿ ಗ್ರಂಥಗಳನ್ನು ಬಿಡುಗಡೆ ಮಾಡಿದ್ವಿ. ವಿಶೇಷ 3 ಸೋಮವಾರದಲ್ಲಿ ಪಲ್ಲಕ್ಕಿ ಉತ್ಸವ ಸಮಯದೊಳಗೆ ಬಿಡುಗಡೆ ಮಾಡ್ತಾಯಿದ್ವಿ. ಈ ದಿವಸ ಮಧ್ಯಾಹ್ನ ಕಾಲದೊಳಗನೆ ಚಿದಂಬರ ನಾಮಲಹರಿ ಎನ್ನುವಂತಹ ಚಿದಂಬರ ಸಾಹಿತ್ಯವನ್ನು, ಅದ್ರೊಳಗೆ ಚಿದಂಬರ ರಾಜರಾಮರ ಕೃತ ಮರಾಠಿ ಸಹಸ್ರನಾಮ ಅದ, ಉಷಾ ಚರಿತ್ರೆ, ಅಂಬಾಬಾಯಿ ಗೊಂದಳ ಅಭಂಗಗಳವ ಎಲ್ಲ ಒಳಗೊಂಡಂತಹ ಒಂದು ಗ್ರಂಥವನ್ನು ನಾವು ಬಿಡುಗಡೆ ಮಾಡಿದ್ದೀವಿ. ಎಲ್ಲ ಸದ್ಭಕ್ತರು ಕೂಡ ಮೂಲ ಕ್ಷೇತ್ರದಿಂದ ಬಿಡುಗಡೆಯಾದಂತಹ ಸಾಹಿತ್ಯವನ್ನು ತೋಡ್ರಿ. ಅದರಿಂದ ಮಹಾಸ್ವಾಮಿ ನಾವು ಜ್ಞಾನವನ್ನು ತಿಳ್ಕೋಬೇಕು. ನಾವು ಕೇವಲ ಭಕ್ತಿಯನ್ನು ಮಾಡಿದರೆ ಸಾಲದು, ಭಕ್ತಿಯ ಜೊತೆಗೆ ನಾವು ಜ್ಞಾನವನ್ನು ಪಡೆದುಕೊಳ್ಳಬೇಕು. ಭಗವಂತನ ಸಾಮರ್ಥ್ಯ ಅಂಥದ್ದು, ಭಗವಂತ ಏನು ಲೀಲೆ ಮಾಡಿದ ಅನ್ನೋದನ್ನು ನಾವು ಜ್ಞಾನದ ಮುಖಾಂತರ ಈಗ ರಾಜಾರಾಮರ ಹೇಳಿದರು, ಆದರೆ ರಾಜಾರಾಮರಿಗೆ ಭಗವಂತ ಕೊಟ್ಟಿದ್ದ ಜ್ಞಾನವನ್ನು ಕೊಟ್ಟಿದ್ದು. ಆ ಜ್ಞಾನದಿಂದಲೇ ಅಭಂಗ ರೂಪವಾದಂಥ ಅಭಂಗವಾಣಿಯನ್ನು ಬರೆದರು ಅವರು ಭಕ್ತರ ಕಲ್ಯಾಣಾರ್ಥಕ್ಕಾಗಿ. ಅದಕ್ಕೆ ನಾವು ಭಕ್ತಿಯ ಜೊತೆಗೆ ಜ್ಞಾನವನ್ನು ಕೂಡ ಪಡೆದುಕೊಳ್ಳಬೇಕು. ತಾವೆಲ್ಲರೂ ಕೂಡ ಸಾಹಿತ್ಯವನ್ನು ತಗೊಂಡು ಮಹಾಸ್ವಾಮಿಯ ಬಗ್ಗೆ ಬರೆದಂತಹ ರಚನೆಗಳನ್ನು ಅಭ್ಯಾಸ ಮಾಡಿರಿ, ಆ ಮಹಾಸ್ವಾಮಿಯ ಒಂದು ಲೀಲೆಗಳನ್ನು, ಆ ಜ್ಞಾನವನ್ನು ಪಡೆದುಕೊಳ್ಳ್ರಿ ಅಂತ ಹೇಳ್ತಾ ಈ ಒಂದು ರಜತ ಪಲ್ಲಕ್ಕಿಯ ಸುಸಂದರ್ಭದಲ್ಲಿ ಸೇರುವ ಸಮಸ್ತ ಸದ್ಭಕ್ತರಿಗೆ ಚಿದಂಬರ ಮಹಾಸ್ವಾಮಿ ಅಖಂಡ ಕಲ್ಯಾಣವನ್ನು ಮಾಡಲಿ ಅಂತ ಹೇಳ್ತಾ ಒಂದೆರಡು ಮಾತನ್ನು ಮಹಾಸ್ವಾಮಿಯ ಚರಣದಲ್ಲಿ ಅರ್ಪಣೆ ಮಾಡ್ತಾ ಇದ್ದೇನೆ. ಜೈ ಚಿದಂಬರ.